ಸಮಸ್ತ ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ನಾವು ಗೋಶಾಲೆಗೆ ಗೋ ಸೇವೆ ಮಾಡುವಂಥ ಒಂದು ಈ ವರ್ಷ ಮಹಾಶಿವರಾತ್ರಿಯಿಂದ ಹಮ್ಮಿಕೊತಾ ಇದ್ದೀರಿ. ದಯವಿಟ್ಟು ತಾವುಗಳು ಎಲ್ಲೆಲ್ಲಿ ಹತ್ರದಲ್ಲಿರುವಂಥ ಗೋಶಾಲೆಗಳಿಗೆ ಒಂದು ಹಳಿಲ್ ಸೇವೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ದಯವಿಟ್ಟು ಈ ಮಹಾಶಿವರಾತ್ರಿ ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ದಿನದಿಂದ ನಾವು ಈ ವರ್ಷ ವರ್ಷದಿಂದ ಈ ಗೋ ಸೇವೆ ಅಂತ ಒಂದು ಮಾಡ್ತಾಯಿದ್ದೀರಿ. ದಯವಿಟ್ಟು ಸಹಕರಿಸ್ರಿ. ಶ್ರೀ ಗೋಮಾತಾ ಸರ್ಕಲ್ಲು, ಶ್ರೀ ರೇವಣ ಸಿದ್ದೇಶ್ವರ ಬೆಟ್ಟ, ಇಲ್ಲಿಂದ ಈ ಕಾರ್ಯಕ್ರಮ ಸಂಕಲ್ಪ ಅಂದ್ಕೊಂಡಿದ್ದೀರಿ. ಇದು ಪ್ರತಿ ವರ್ಷದಲ್ಲಿ ಜಾತ್ರೆ ಅನ್ನೋದು ಹಿಂದಿನ ದಿವಸ ಬರ್ಬೋದು. ಇವೆಲ್ಲ ಒಂದು ಇದರಲ್ಲಿ ಒಂದು ಗೋ ಸೇವೆಗೆ ಒಂದು ಹುಲ್ಲಿನ ಸೇವೆ ಹುಲ್ಲಿನ ಸೇವೆ ಮಾಡುವಂಥದ್ದು, ಗೋ ಸೇವೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಸಹಕಾರ ಶ್ರೀ ಗೋಮಾತಾ ಸರ್ಕಲಲ್ಲಿ ಸದಾ ಇರಲಿ ಅಂತೇಳಿ ಈ ಒಂದು ರೇವಣ ಸಿದ್ದೇಶ್ವರ ಸ್ವಾಮಿ ಆಶೀರ್ವಾದದೊಂದಿಗೆ ಆ ಒಂದು ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮವನ್ನು ಸಂಕಲ್ಪ ಅಂದ್ಕೊಂಡಿದ್ದೀರಿ. ಗೋ ಸೇವೆಗಾಗಿ ಹುಲ್ಲನ್ನು ಕೊಡಿಸೋದು, ಒಂದೂವರೆ ಹುಲ್ಲನ್ನಾಗಲಿ ಈ ಥರ ಒಂದು ಸೇವೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ದಯವಿಟ್ಟು ಸಹಕರಿಸ್ರಿ. ಶ್ರೀ ಗೋಮಾತಾ ಸರ್ಕಲ್. ನಮಸ್ಕಾರ. ನಮ್ಮ ಒಂದು ಎಲ್ಲ ಜಿಲ್ಲೆಯಲ್ಲಾಗಲಿ ತಾಲೂಕಲ್ಲಿ ಎಲ್ಲೆಲ್ಲಿ ಗೋಶಾಲೆಗಳಿದೋ ಅಲ್ಲಿ ಸಂಕ್ಷಿಪ್ತವಾಗಿ ನೋಡಿ ಅಲ್ಲಿ ನಮ್ಮ ಅನುಕೂಲ ಆಗುವಂಥ ಹಳಿಲು ಸೇವೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊತಾ ಇದ್ದೀರಿ. ಇದಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸಿ ಮತ್ತು ತಿರ್ಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಹಸುಗಳ ಸೇವೆ ಸದಾ ಸಿದ್ಧ ನಾವೆಲ್ಲರೂ. ದಯವಿಟ್ಟು ಗೋಮಾತಾ ಸರ್ಕಲ್ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಮಹಾಶಿವರಾತ್ರಿ ಪ್ರಯುಕ್ತ ಒಂದೇ ಗೋಶಾಲೆ ಅಂತ ಅಲ್ಲದೆ ಎಲ್ಲ ಗೋಶಾಲೆಗಳಲ್ಲಿ ಎಲ್ಲೆಲ್ಲಿ ನೀಡಿರುತ್ತೋ ಅಂಥ ಗೋಶಾಲೆಗೆ ನಮ್ಮ ಅಳಿಲು ಸೇವೆ ಮಾಡುವಂಥ ಕಾರ್ಯಕ್ರಮ ಈ ಒಂದು ರೇವಣ ಸಿದ್ದೇಶ್ವರ ಸನ್ನಿಧಾನದಿಂದ ಈ ಸಂಕಲ್ಪ ಅಂದ್ಕೊಂಡಿದ್ದೀರಿ. ಈ ಗೋಮಾತಾ ಸೇವೆಗೆ ದಯವಿಟ್ಟು ತಾವುಗಳು ಎಲ್ಲರೂ ಕೈ ಜೋಡಿಸುವಂತೆ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.